Hi friends, welcome to I G's cooking channel. ಇವತ್ತಿನ ವಿಡಿಯೋದಲ್ಲಿ ನಾವು ಫಟಾಫಟ್ ಅಂತ ಮಾಡ್ಕೊಳ್ಬಹುದಾದಂತಹ ಒಂದು ತಿಂಡಿಯನ್ನು ಮಾಡ್ತಾ ಹೋಗೋಣ. ನೋಡಿ, ಇದನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ನಮಗೇನಾದರೂ ಸ್ನ್ಯಾಕ್ಸ್ ಆಗಿ ತಿನ್ನಬೇಕು ಸಂಜೆ ಟೈಮು ಅಂತ ಅಂದಾಗ ಈ ಶಂಕರಪಾಳಿಯನ್ನು ಮಾಡ್ಕೊಳ್ಬಹುದು. ಇದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಈಸಿಯಾಗಿ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಕಪ್ ಅಳತೆಯ ಒಂದು ಮೆಜರ್ಮೆಂಟ್ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆಯೇ ಅದೇ ಅಳತೆಯ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ತುಪ್ಪನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಚೆನ್ನಾಗಿ ನಾವು ಕರಗಿಸ್ಕೊಳ್ಬೇಕಾಗತ್ತೆ. ಸಕ್ಕರೆ, ತುಪ್ಪ ಹಾಗೆಯೇ ನೀರನ್ನು ಇದನ್ನು ನಾವು ನೀಟಾಗಿ ಕರಗಿಸ್ಕೊಂಡ್ರೆ ಸಾಕು. ಗ್ಯಾಸ್ ಮೇಲೆ ಇಟ್ಕೊಂಡು ನೋಡಿ, ಸಕ್ಕರೆಯನ್ನು ಚೆನ್ನಾಗಿ ನಾನು ಕರಗಿಸ್ಕೊಂಡು ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಒಂದು ನಾಲ್ಕು ಕಪ್ಪಷ್ಟು ಅಳತೆಯ ಒಂದು ಮೆಜರ್ಮೆಂಟ್ ಕಪ್ಪಲ್ಲಿ ನಾನು ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೋಡಿ, ಇದೇ ಕಪ್ಪಲ್ಲಿ ನಾನು ನಾಲ್ಕು ಕಪ್ಪಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಮೆಜರ್ಮೆಂಟ್ ಕಪ್ಪನ್ನು ಉಪಯೋಗಿಸ್ಕೊಳ್ಳಿ. ಹಾಗೆಯೇ ಇದಕ್ಕೆ ಈಗಾಗಲೇ ಮಾಡಿ ಇಟ್ಕೊಂಡಿರುವಂತಹ ಒಂದು ಸಕ್ಕರೆ ನೀರು ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಹಾಗೆಯೇ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ನೀರು, ಸಕ್ಕರೆ ಹಾಗೆ ತುಪ್ಪದ ಮಿಶ್ರಣವನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಬೇಕಾಗತ್ತೆ. ನೋಡಿ, ನೀಟಾಗಿ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಒಂದ್ಸರಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ತಕ್ಷಣ ಕೈ ಯೂಸ್ ಮಾಡ್ಕೊಳ್ಬೇಡಿ, ತುಂಬ ಅಂಟ್ಕೊಳ್ಳುತ್ತೆ ಕೈಗೆ. ಹಾಗಾಗಿ ನಾನಿಲ್ಲಿ ಸ್ಪೂನನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಒಂದ್ಸರಿ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೋದು ನಾವು. ನೋಡಿ, ಈಗ ನಾನು ಮಾಡ್ಕೊಂಡಿರುವಂತಹ ಮಿಶ್ರಣ, ನಾನು ತಗೊಂಡಿರುವಂತಹ ನಾಲ್ಕು ಕಪ್ ಏನಿದೆ ಹಿಟ್ಟು ಅದಕ್ಕೆ ಪರ್ಫೆಕ್ಟ್ ಆಯಿತು. ಹಾಗಾಗಿ ಅಳತೆ ಕಪ್ಪಲ್ಲಿ ನೀವು ಮೆಷರ್ ಮಾಡಿ ತಗೊಳ್ಳಿ, ಪರ್ಫೆಕ್ಟಾಗಿ ಆಗತ್ತೆ. ನಾನು ಮಾಡ್ಕೊಂಡಿದ್ದಂತಹ ಮಿಶ್ರಣ ಏನಿದೆ ಅದು ಪರ್ಫೆಕ್ಟ್ ಆಯಿತು ನೋಡಿ. ಈಗ ಈ ಒಂದು ಸ್ಪೂನನ್ನು ತೆಗೆದು ಕೈಯಲ್ಲಿ ನಾವಿದನ್ನು ಕಲಸ್ಕೊಳ್ಬಹುದು, ಕೈಗೆ ಹೆಚ್ಚು ಅಂಟ್ಕೊಳ್ಳೋದಿಲ್ಲ. ನೋಡಿ, ಇದನ್ನೀಗ ಚೆನ್ನಾಗಿ ನಾವು ಹಿಟ್ಟನ್ನು ನಾದ್ಕೊಳ್ಬೇಕಾಗತ್ತೆ. ಈ ರೀತಿ ಕೈಯಿಂದ ನಾನು ನಾದ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ತುಂಬ ಚೆನ್ನಾಗಿ ಈಸಿಯಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇದಕ್ಕೆ ಮೈದಾ ಹಿಟ್ಟನ್ನು ಬಿಟ್ಟು ನಾನಿಲ್ಲಿ ಯಾವುದೇ ಹಿಟ್ಟನ್ನು ಉಪಯೋಗಿಸ್ಕೊಳ್ತಾ ಇಲ್ಲ. ತುಂಬ ಈಸಿಯಾಗಿ ಸಂಜೆ ಟೈಮು ತಿನ್ನಲಿಕ್ಕೆ ಒಂದೊಳ್ಳೆ ಸ್ನ್ಯಾಕ್ಸನ್ನು ನಾವು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ನೋಡಿ, ಇದನ್ನು ಹಿಟ್ಟನ್ನು ನೋಡಿ ನಾನು ಈ ರೀತಿ ನಾದ್ಕೊಂಡು ತೊಗೊಂಡಿದ್ದೀನಿ. ಇದಕ್ಕೆ ಬೇಕು ಅಂದರೆ ನೀವು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಹಿಟ್ಟನ್ನು ನೀಟಾಗಿ ಒಂದ್ಸರಿ ಕಲಸಿ ತೊಗೊಳ್ಳಿ. ನೋಡಿ, ಈ ಕಾಲು ಏನು ಲೋಟದಷ್ಟು ತೊಗೊಂಡಿದ್ದೆ ಎಣ್ಣೆ, ಅದರಲ್ಲಿ ಒಂದು ಚಮಚದಷ್ಟಷ್ಟೇ ನಾನು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ, ಹಿಟ್ಟನ್ನು ಇನ್ನೊಂದು ಸತಿ ಈ ರೀತಿ ಚೆನ್ನಾಗಿ ಕಲಸ್ಕೊಂಡು ತೊಗೊಳ್ತಾ ಇದ್ದೀನಿ. ಇದಕ್ಕೊಂದು ಪ್ಲೇಟ್ ಅಥವಾ ಏನಾದರೂ ಒಂದು ಮೇಲ್ಗಡೆಯಿಂದ ಕವರ್ ಮಾಡಿಬಿಟ್ಟು ನೀಟಾಗಿ ಇದನ್ನೊಂದು ಅರ್ಧ ಗಂಟೆಗಳ ಕಾಲ ಬಿಡೋಣ. ನೋಡಿ, ಬಿಡ್ತಾಯಿದ್ದೀನಿ. ನಂತರ ಇದನ್ನು ಬಿಟ್ಟ ಮೇಲೆ ನೋಡಿ ಈ ರೀತಿಯಾಗಿ ಆಗಿದೆ. ಇದು ಅರ್ಧ ಗಂಟೆ ನಂತರ ಇನ್ನೂ ಸ್ವಲ್ಪ ಸಾಫ್ಟಾಗಿ ಬಂದಿತ್ತು ನೋಡಿ. ಈಗ ಇದರಲ್ಲಿ ನಾವು ದಪ್ಪ ದಪ್ಪವಾಗಿ ಉಂಡೆಗಳನ್ನು ತಗೊಂಡು ಇದನ್ನು ಕಟ್ ಮಾಡಿಬಿಟ್ಟು ನಾವು ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ಈಸಿಯಾಗಿ ರೆಡಿ ಮಾಡ್ಕೊಳ್ಬಹುದು. ನೋಡಿ, ಈ ಗಾತ್ರಕ್ಕೆ ನಾನು ಉಂಡೆಗಳನ್ನು ಮಾಡಿ ತಗೊಳ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೊಳ್ಬಹುದಾದಂತಹ ಒಂದು ತಿಂಡಿ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈಗ ಡ್ರೈ ಹಿಟ್ಟನ್ನು ತಗೊಂಡಿದ್ದೀನಿ. ಆ ಡ್ರೈ ಹಿಟ್ಟಲ್ಲಿ ನಾವು ತಗೊಂಡಿರುವಂತಹ ಉಂಡೆಯನ್ನು ಡಿಪ್ ಮಾಡ್ಕೊಳ್ಳೋಣ. ನಂತರ ನೋಡಿ ಇದ್ರ ಮೇಲೆ ನೀಟಾಗಿ ಲಟ್ಟಿಸ್ಕೊಳ್ಳೋಣ. ಇದನ್ನು ನಾವು ಚಪಾತಿ ಥರ ತೆಳುವಾಗಿ ಲಟ್ಟಿಸ್ಕೊಳ್ಬಾರ್ದು, ದಪ್ಪ ದಪ್ಪವಾಗಿ ಲಟ್ಟಿಸ್ಕೊಳ್ಬೇಕಾಗತ್ತೆ. ಆವಾಗಷ್ಟೇ ನಾವು ಕಟ್ ಮಾಡಿದರೆ ಪೀಸಸ್ಸು ನಮಗೆ ನೀಟಾಗಿ ಸಿಗತ್ತೆ. ನೋಡಿ, ನಾನು ಇದನ್ನು ದಪ್ಪವಾಗಿ ಲಟ್ಟಿಸ್ಕೊತೀನಿ. ಉಂಡೆ ಬೇಕು ಅಂದರೆ ಇನ್ನೂ ಸ್ವಲ್ಪ ದಪ್ಪವಾಗೂ ಸಹ ತಗೊಳ್ಬಹುದು. ಆದರೆ ತುಂಬ ಚಿಕ್ಕದಾಗಿ ಚಪಾತಿ ಥರ ಲಟ್ಟಿಸ್ಕೊಂಡ್ರೆ ನಮಗೆ ಪೀಸಸ್ಸು ಚೆನ್ನಾಗಿ ಸಿಗೋದಿಲ್ಲ ಶಂಕರಪಾಳಿ ಮಾಡಲಿಕ್ಕೆ. ಹಾಗಾಗಿ ಎಷ್ಟು ದಪ್ಪ ಆಗುತ್ತೆ ಅಷ್ಟು ದಪ್ಪನೂ ಬೇಕಾದರೂ ಲಟ್ಟಿಸ್ಕೊಳ್ಬಹುದು ನಾವು. ಆದರೆ ಫ್ರೈ ಮಾಡುವಾಗ ಆಯಿಲು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ನಾವು, ಜಾಸ್ತಿ ಇರಬೇಕು ಆಯಿಲು. ನೋಡಿ, ನಾನು ಈ ರೀತಿ ಒಂದು ದಪ್ಪ ಆಗಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಚಾಕು ತೊಗೊಂಡು ನಾನು ಇದನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಫಸ್ಟು ಸ್ಕ್ವಯರ್ ಶೇಪಿಗೆ ಕಟ್ ಮಾಡಿಕೊಂಡು ನಂತರ ಇದನ್ನು ಕಟ್ ಮಾಡ್ಕೊಳ್ತೀನಿ ಚಿಕ್ಕ ಚಿಕ್ಕದಾಗಿ. ನೋಡಿ, ಈ ರೀತಿ ಏನಿದೆ ಎಕ್ಸ್ಟ್ರಾಸ್ ಏನಿದೆ ಅದನ್ನು ತೆಗಿತಾ ಇದ್ದೀನಿ. ಹಾಗೆಯೇ ಈಗ ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಬೋದು. ಈ ಶಂಕರಪಾಳಿ ಆಗಿರೋದ್ರಿಂದ ಸಾಮಾನ್ಯವಾಗಿ ಇದನ್ನು ನಾವು ಈ ರೀತಿ ಸ್ಕ್ವಯರ್ ಶೇಪಲ್ಲೇ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಇದೇ ರೀತಿಯಲ್ಲಿ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಮಕ್ಕಳಂತೂ ಈ ಒಂದು ತಿಂಡಿಯನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಖಂಡಿತವಾಗ್ಲೂ ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಇದೀಗ ಪೀಸಸ್ನ ತೆಗೆಯೋದೇ ಬೇಡ, ಹಾಗೆ ಈಸಿಯಾಗಿ ಬರ್ತಿದೆ. ಎಲ್ಲದನ್ನು ಸಹ ನಾನು ಮಾಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದೇ ರೀತಿಲಿ ಮಾಡಿ ತಗೊಳ್ಳಿ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಇದೇ ವಿಧಾನದಲ್ಲಿ ಟ್ರೈ ಮಾಡ್ಕೊಳ್ಳಿ. ಈಸಿಯಾಗಿ ಸಹ ಮಾಡ್ಬೋದು, ಹೆಚ್ಚು ಇಂಗ್ರೀಡಿಯೆಂಟ್ಸ್ಗಳ ಅವಶ್ಯಕತೆಯೂ ಸಹ ಇರೋದಿಲ್ಲ. ಇದನ್ನೀಗ ನಾವು ಎಣ್ಣೆನ ಕಾಯಕ್ಕಿಟ್ಕೊಂಡು ನೀಟಾಗಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಕಾಯ್ದಿರುವಂತಹ ಎಣ್ಣೆಗೆ ನಾನೀಗ ಮಾಡಿ ತೊಗೊಂಡಿರುವಂತಹ ಶಂಕರಪಾಳಿ ಏನಿದೆ ಆ ಪೀಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸರಿ ಬೇಕಾದರೂ ಒಂದು ಸ್ಪೂನಲ್ಲೂ ಹಾಕ್ಬೋದು, ಈ ರೀತಿ ಬೇಕಾದರೂ ಹಾಕ್ಕೊಳ್ಳಿ ಒಂದೊಂದೇ. ನೋಡಿ, ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಗಟ್ಟಿಯಾಗತ್ತೆ, ಹಾಗೆಯೇ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳಗಡೆ ಚೆನ್ನಾಗಿ ಬೆಂದಿರೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ ನಾವು ಎಣ್ಣೆಯಲ್ಲಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ನಾವು ಇದನ್ನು ತಿರುಗಿಸಿ ಹಾಕಬೇಕಾಗತ್ತೆ.
ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲಿ. ತುಂಬ ಈಸಿ ಪ್ರೊಸೆಸ್ಸು ಶಂಕರಪಾಳಿನ ಮಾಡೋ ಅಂಥದ್ದು. ಖಂಡಿತ ಮನೆಯಲ್ಲಿ ತಪ್ಪದೆ ಟ್ರೈ ಮಾಡ್ಕೊಳ್ಳಿ. ಸಂಜೆ ಕಾಫಿ ಟೀ ಟೈಮ್ಗಾಗ್ಬೋದು, ಅಥವಾ ನಮಗೇನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಮಧ್ಯಾಹ್ನ ಟೈಮ್ ಆಗ್ಬೋದು, ಬೆಳಗ್ಗೆ ಆಗಿರ್ಬೋದು, ಇದನ್ನು ಖಂಡಿತವಾಗ್ಲೂ ತಿನ್ಬೋದು. ಟೇಸ್ಟು ಸಹ ಚೆನ್ನಾಗಿರುತ್ತೆ. ಮಕ್ಕಳು ಏನಾದರೂ ತಿನ್ನೋಕ್ಕೆ ಕೇಳಿದಾಗ ನೋಡಿ ಈ ರೀತಿ ಮಾಡಿಕೊಡ್ಬೋದು. ತುಂಬ ಪರ್ಫೆಕ್ಟಾಗಿ ಬಂದಿದೆ. ಇದನ್ನೀಗ ತೆಗಿತಾ ಇದ್ದೀನಿ ನೋಡಿ. ಯಾರ ಮನೆಯಲ್ಲಿ ಹೆಚ್ಚು ಯಾವಾಗಲೂ ತಿಂತಾನೇ ಇರಬೇಕು ಅನ್ನೋಂಥ ಅಭ್ಯಾಸ ಇರುತ್ತೆ ಅಂಥವ್ರಿಗಂತೂ ಇದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೋಗಿ ಬಂದು ಏನಾದರೂ ತಿನ್ನಬೇಕು ಅಂತ ಯಾರಿಗೆ ಅನ್ನಿಸ್ತಿರುತ್ತೆ ಖಂಡಿತ ಈ ಶಂಕರಪಾಳಿಯನ್ನು ಟ್ರೈ ಮಾಡ್ಕೊಳ್ಳಿ. ಹಾಗೆಯೇ ಮಕ್ಕಳು ಸಹ ಮನೆಯಲ್ಲಿ ಹೋಗಿ ಬಂದು ಯಾರ ಮನೆಯಲ್ಲಿ ಏನಾದರೂ ತಿನ್ನೋಕ್ಕೆ ಬೇಕು ಬೇಕು ಅಂತ ಕೇಳ್ತಾ ಇರ್ತಾರೆ, ಖಂಡಿತವಾಗ್ಲೂ ಈ ಶಂಕರಪಾಳಿಯನ್ನು ಮಾಡಿಟ್ಕೊಳ್ಳಿ. ಖಂಡಿತ ಇದು ಆಗಾಗ ತಿನ್ನಲಿಕ್ಕೆ ಒಂದೊಳ್ಳೆ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಮಾಡೋದ್ರಿಂದ ಹೆಲ್ದಿ ಸಹ ಇರುತ್ತೆ. ಹಾಗಾಗಿ ನೀವು ಸಹ ಮನೆಯಲ್ಲಿ ಫ್ರೆಂಡ್ಸ್ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಈಸಿಯಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದ ಮಾಡ್ಕೊಳ್ಳೋ ಅಂಥದ್ದು. ಹಾಗೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ನೆಕ್ಸ್ಟ್ ಯಾವುದೇ ಹೊಸ ವಿಡಿಯೋಗಳನ್ನು ಹಾಕಿದರೂ ಸಹ ಅದರ ನೋಟಿಫಿಕೇಷನ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. Thank you.